ರಾಮ ರಾಮ ರಾಮ. ಓ ತಂದೆಯೇ, ಸೀತಾಪತೆ ಶ್ರೀರಾಮ, ರಘುವಂಶಜ ರಾಮ, ರಾವಣಾದಿ ದುಷ್ಟ ಮರ್ದನ ರಾಮ, ಅಹಲ್ಯ ಶಾಪ ವಿಮೋಚನ ರಾಮ, ಶ್ರೀರಾಮ ರಾಮ ರಾಮ ರಾಮ. ಧನ್ಯನಾದೆನು ತಂದೆ. ನಿನ್ನ ಈ ಶ್ರೀರಾಮ ದರ್ಶನವನ್ನು ಕಂಡು ನನ್ನ ನೇತ್ರಗಳಿಂದ ನೀರು ಸುರಿಯುತ್ತಾ ಇದೆ ಸ್ವಾಮಿ. ಇದು ಆನಂದ ಬಾಷ್ಪ ಸ್ವಾಮಿ, ಆನಂದ ಬಾಷ್ಪ.
ಹ್ಮ್
ಆ ಆನಂದ ಬಾಷ್ಪದಿಂದ ನಿನ್ನ ಕಾಲನ್ನು ತೊಳೆದಿದ್ದೇನೆ, ತೀರ್ಥವಾಗಿ ಅದನ್ನು ಕುಡಿದಿದ್ದೇನೆ ದೇವರೇ. ಆದರೆ ಸ್ವಾಮಿ, ನನಗೆ ಯಾಕೆ ಹೀಗೆ ಮಾಡಿದೆ? ಯುಗ ಯುಗದಲ್ಲಿ ದರ್ಶನ ಕೊಡ್ತೇನೆ ಅಂತ ಹೇಳಿದವ ಯಾಕೆ ನನ್ನನ್ನು ಕಾಡಿಸಿದೆ ಸ್ವಾಮಿ? ಸ್ವಾಮಿ ಹೇಳು, ನನ್ನದು ಸರ್ವದಾ ಅಪರಾಧವಾಯಿತು ಸ್ವಾಮಿ. ನಿನ್ನ ಕಾಲಿಗೆ ಎರಗಿದ್ದೇನೆ, ನನ್ನನ್ನು ರಕ್ಷಿಸಬೇಕು
ಶರಣ
ಶರಣನೆಯ ಅವತರಿಸು ಪಿಂದಗೆ ವರದೆಗೆ ನಮಸ್ಕರಿಸು, ಪಿಂದಗೆ ವರದೆಗೆ ನಮಸ್ಕರಿಸೋ. ದರುಶನ ಬೀರುವೆ ಮುಂದಿನ ಯುಗ ಯುಗಕ್ಕಿರು ನೀನು ಎಂಬುದ ಮರೆತಿಗೆ. ಶರಣನೆಯ ಅವತರಿಸು, ಹಿಂದಕ್ಕೆ ವರದೆಗೆ ನಮಸ್ಕರಿಸು ಶರಣ. ಆ.
ಜಾಂಬವಂತ, ತ್ರೇತೆಯಲ್ಲಿ ನೀನು ಕೊಟ್ಟಂತ ಅಪೂರ್ವವಾದಂತಹ ಸಹಾಯ, ಸೀತಾನ್ವೇಷಣೆ, ರಾವಣಾದಿಗಳ ವಧೆ, ಧರ್ಮ ಸಂಸ್ಥಾಪನೆ, ಸರಯು ನದಿಯಲ್ಲಿ ಮುಳುಗುವ ಕಾಲಕ್ಕೆ ಚಿರಂಜೀವಿಯಾದಂತಹ ನಿನಗೆ ಯುಗ ಯುಗದಲ್ಲಿ ದರ್ಶನ ಕೊಡ್ತೇನೆ ಅಂತ ಹೇಳಿದ್ದೆ.
ಸ್ವಾಮಿ. ಅ ಅ ಅ ಅ ಅ ಅ ಅ
ಈ ಯುಗ ಧರ್ಮದಲ್ಲಿ ದರ್ಶನ ಹೀಗೆ ಕೊಟ್ಟೆ.
ಅ
ಭಗವಂತ ಹೇಗೆ ದರ್ಶನ ಕೊಡಬೇಕು, ಹೇಗೆ ಬರಬೇಕು ಎನ್ನುವುದರಲ್ಲಿ ಭಗವತ್ ಸಂಕಲ್ಪವೇ ಹೊರತು ಭಕ್ತನದ್ದಲ್ಲ.
ಅ ಖಂಡಿತ ಇಲ್ಲ ಸ್ವಾಮಿ.
ಅವರವರ ಯೋಗ್ಯತೆಗೆ ತಕ್ಕಂತೆ, ಅರ್ಹತೆಗೆ ತಕ್ಕಂತೆ, ಸಾಧ್ಯತೆಗೆ ತಕ್ಕಂತೆ, ಪ್ರಸಂಗತ್ವೇನ ಆಖ್ಯಾನತ್ವೇನ ದೇವರು ದರ್ಶನವನ್ನು ಕೊಡ್ತಾನೆ.
ಅ ಅ ಖಂಡಿತವಾಗಿ.
ರಾವಣಾದಿಗಳ ವಧೆ ಕಳೆಯಿತು.
ಹ್ಮ್
ಪ್ರಸ್ತಾಪನ ಒಂದು ಮಾತು ಕೇಳಿದೆ, ಹೇಗೆ ಜಾಂಬವರೇ ಯುದ್ಧ, ಏನು ಸ್ವಾಮಿ ಇದೆಲ್ಲ, ಯುದ್ಧ ಮಾಡಿದರೆ ನಿನ್ನಲ್ಲಿ ಮಾಡಬೇಕು ಅಂತ ಒಂದು ಮಾತು ಹೇಳಿದೆ.
ಅ ಅ ಅ
ಭಕ್ತನ ಬಾಯಿಯಿಂದ ತಿಳಿದೋ ತಿಳಿಯದೆ ಒಂದು ಮಾತು ಬಂದ್ರೆ ಅದನ್ನು ನಡೆಸಬೇಕಾದ್ದು ಭಗವಂತನಿಗೆ ಹೊಣೆ.
ಹ ಹ
ನಾನು ರಾಮನಾಗಿ ಬರ್ತಿದ್ರೆ ನೀವೆಲ್ಲ ಕಾಲಿಗೆ ಬೀಳುವವರು, ಯುದ್ಧ ಮಾಡುವವರಲ್ಲ.
ಖಂಡಿತ. ಅ
ಹಾಗೆ ಶಮಂತಕಮಣಿ ಎಂಬಂತ ಉಪಾಖ್ಯಾನ ಏನಿದೆ ಇದನ್ನೇ ಕಾರಣವಾಗಿಸಿಕೊಂಡು ನಿನ್ನ ಮಗಳು ತೊಟ್ಟಿಲಿ ತೂಗುವಾಗ ನಿನ್ನ ಹೆಸರು ಹೇಳಿದ ಕಾರಣ ನಾನು ನಿಂತಿದ್ದೇನೆ.
ಅ ಅ ಅ
ಇಲ್ಲದಿದ್ರೆ ಮಣಿ ಹಿಡ್ಕೊಂಡು ಯಾವಾಗಲೂ ಹೋಗಿ ಆಗ್ತಿತ್ತು.
ಸ್ವಾಮಿ.
ಆದರೆ ಇಲ್ಲಿ ಭಕ್ತಮಣಿಯಾದಂತಹ ನಿನ್ನನ್ನು ಕಾಣುವುದು ಮುಖ್ಯ ಉಂಟು ನನಗೆ.
ಅ ಅ ಅ ಏನು ಸ್ವಾಮಿ?
ಮಾತ್ರ ಅಲ್ಲ, ನಾನು ಬರುವುದಕ್ಕೂ ಕಾರಣ ಉಂಟು. <laughs> ಮಾಘ ಮಾಸದಲ್ಲಿ ಅಂಗಾರಕ ಸಂಕಷ್ಟಿಯ ಚೌತಿ ಅತ್ಯಂತ ಶ್ರೇಷ್ಠವಾದದ್ದು.
ಓಹೋ.
ಅದೇ ಗಣಪತಿ ದೇವರು, ಹೌದಾ, ಭಾದ್ರಪದ ಶುಕ್ಲದ ಚೌತಿಯಲ್ಲಿ ಕಜ್ಜಾಯ ತಿಂದು ಇಲಿಯ ಮೇಲೆ ಕೂತ್ಕೊಂಡು ಹೋದನಂತೆ.
ಆ ಆ ಆ ಆ ಹ್ಮ್ ಹ್ಮ್ ಓಹೋ.
ಚಂದ್ರ ನಗೆಯಾಡಿದ. ಆ ಸಣ್ಣ ಇಲಿ, ದೊಡ್ಡ ಹೊಟ್ಟೆ, ಇಲಿ ಹೇಳಲಿಲ್ಲ ಭಾರ ಆಗ್ತದೆ ಅಂತ. ನೋಡಿದ ಚಂದ್ರನಿಗೆ ಅದದ್ದು.
ಆ
ಗಣಪತಿ ದೇವರು ದಾಡೆಯನ್ನು ಮುರಿದು, ಹೌದಾ, ಗದ್ದೆಯ ಬದುವಿನಲ್ಲಿರುವ ಕೆಸರಿಗೆ ಅದ್ದಿ ತೆಗೆದೆಸೆದ.
ಆ
ಅದು ಚಂದ್ರನ ಮೇಲೆ ಶಶಾಂಕವಾಗಿ ಮೊಲದ ಆಕಾರದಲ್ಲಿ ನಿಂತಿತ್ತು.
ಓಹೋ. ಆ ಹೌದೇ?
ಆ ಆವಾಗೊಂದು ಶಾಪ ಕೊಟ್ಟ, ನಿನ್ನನ್ನು ಯಾರು ಪೂಜೆ ಮಾಡದೆ ಹೋಗಲಿ.
ಆ ಆ ಆ
ಕಾಲಿಗೆ ಬಿದ್ದನಂತೆ, ಕಣ್ಣೀರಿಳಿಸಿದ್ರಂತೆ.
ಆ ಹ್ಮ್ ಆ
ಹಾಗಾದ್ರೆ ಹೀಗೆ ಮಾಡೋಣ, ಚೌತಿಯ ದಿವಸ ಬಾಗಿದ ಚಂದ್ರನನ್ನು ನೋಡಿದರೆ ಅಥವಾ ತಿಳಿನೀರಿನಲ್ಲಿ ಆದರೂ ಆದಿತ್ತು ಚಂದ್ರ ಬಿಂಬವನ್ನು ಕಂಡ್ರೆ ಇಲ್ಲದೇ ಇದ್ದ ಅಪವಾದ ಬರ್ತದೆ, ಮಾಡದೇ ಇದ್ದ ತಪ್ಪನ್ನು ಹೇಳ್ತಾರೆ.
ಆ ಆ ಓಹೋ. ಆ ಆ ಆ ಆ
ಅಯ್ಯೋ ದೇವರೇ, ಅದಕ್ಕೊಂದು ಹೇಳಿದನಂತೆ ಚಂದ್ರ ಕಣ್ಣೀರಿಳಿಸುವಾಗ, ಸಂಕಷ್ಟಿ ಆಚರಣೆ ಮಾಡಿದವರಿಗೆ ಅಪವಾದ ಇಲ್ಲ.
ಓಹೋ ಹೋ.
ಹನ್ನೆರಡು ತಿಂಗಳು ಸಂಕಷ್ಟಿ ಮಾಡಬೇಕು.
ಆ
ಹನ್ನೆರಡು ತಿಂಗಳು ಮಾಡ್ಲಿಕ್ಕೆ ಆಗದಿದ್ರೆ ಮಾಘ ಮಾಸದ ಅಂಗಾರಕ ಸಂಕಷ್ಟಿ ಆಚರಣೆ ಮಾಡಿದ್ರೆ ಹನ್ನೆರಡು ತಿಂಗಳು ಸಂಕಷ್ಟಿ ಆಚರಣೆ ಮಾಡಿದಾಗ ಆಗ್ತದೆ.
ಆ ಆ ಆ
ಇದು ಗಣಪತಿ ದೇವರು ಚಂದ್ರನಿಗೆ ಹೇಳಿದ್ದು.
ಆ
ಗಣಪತಿ ಕೆಸರನ್ನು ಎಸೆದ ಕಾರಣ ಅಲ್ಲಿ ಮೊಲದ ಆಕಾರ ಆದದ್ದು.
ಆ
ಪ್ರಪಂಚದಲ್ಲಿ ಮೊದಲ ಕಲಾವಿದ ಚಂದ್ರ. ಹಾಗೆ ಎಲ್ಲ ಕಲಾವಿದರು ಚೌಕಿಯಲ್ಲಿ ಗಣಪತಿ ಪೂಜೆ ಮಾಡೋದು, ಗಣ ಗಜಮುಖದ ಬಗ್ಗೆ ಗಣಪಗೆ ಅಂತ.
ಹೌದಪ್ಪ. ಓಹೋ. ಆ
ಆ ಚಂದ್ರನ ಶಾಪ ನನಗೂ ತಟ್ಟಿತು.
ಓಹೋ.
ನಾನು ಚೌತಿ ದಿವಸ ಅರಿಯದೆ ಯಮುನೆಯ ತಿಳಿ ನೀರಿನಲ್ಲಿ ಚಂದ್ರಬಿಂಬವನ್ನು ಕಂಡೆ.
ಆ ಆ
ನಾನು ಸಂಕಷ್ಟಿ ಆಚರಣೆ ಮಾಡುವವನು ಅಲ್ಲ.
ಆ ಹ್ಮ್
ಆ ಕಾರಣದಿಂದ ಈ ಸ್ಯಮಂತಕ ಮಣಿಯ ಆರೋಪ ನನಗೆ ಬಂತು.
ಹ್ಮ್
ಭಕ್ತನಿಗೆ ಅಪವಾದ ಬಂದರೆ ಭಗವಂತ ಪರಿಹರಿಸ್ತಾನೆ, ಭಗವಂತನಿಗೆ ಅಪವಾದ ಬಂದಾಗ ಭಕ್ತ ಅದನ್ನು ಮುಕ್ತಗೊಳಿಸುವುದು ಕರ್ತವ್ಯ.
ಆ ಹೌದಾ?
ಬ್ರಹ್ಮಕಲಶ ಮಾಡಿದಾಗೆ.
ಆ ಆ ಆ
ಅದಕ್ಕೆ ಆ ಮಣಿಯನ್ನು ಕೊಟ್ಟು ನನ್ನ ಅಪವಾದದಿಂದ ಮುಕ್ತ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಸ್ವಾಮಿ ಸ್ವಾಮಿ.
ಆದಿದೇವರು ದೇವ ನಿನ್ನೊಡನೆ ಮುಳಿದು ಕಾದಿದ ಬರದ ಗೆಲ್ಲುವುದೆಯೋ, ನಿನ್ನೊಡನೆ ಮುಳಿದು ಕಾದಿದ ಬರದ ಗೆಲ್ಲುವುದೆಯೋ, ಮೋದದಿಂದೀಯುವೆನು ಜಾಂಬವತಿ ಎಂಬಿವಳು, ಮೋದದಿಂದೀಯುವೆನು ಜಾಂಬವತಿ ಎಂಬಿವಳು, ಸಾದರದೆ ಸ್ವೀಕರಿಪುದು.
ಹೌದು ಸ್ವಾಮಿ.
ಪಾದ ದರ್ಶನದಿಂದ ಧನ್ಯನಾನೆಂದಿರುವುದು. ಆದಿದೇವರ ದೇವ ನಿನ್ನೊಡನೆ ಉಳಿದುದು. ಆ ಆ
ಓ ಆದಿದೇವರ ಆ
ನಿನ್ನಲ್ಲಿ ಇಷ್ಟರವರೆಗೆ ಖಾಡಾಖಂಡಿತವಾಗಿ ಹೋರಾಡಿದೆ ಸ್ವಾಮಿ.
ಹ್ಮ್ ಆ
ನಾನು ಯಾರು, ನೀನು ಯಾರು ಎನ್ನುವುದನ್ನು ಅರಿಯದೆ ಅಜ್ಞಾನಿಯಂತೆ ವರ್ತಿಸಿದೆ.
ಹ್ಮ್ ಹ್ಮ್
ಮಾಡಿದಂತಹ ಅಪರಾಧ ಮುಕ್ತನಾಗಬೇಕಾದರೆ ಸ್ವಾಮಿ, ಈಗ ನಿನಗೆ ಬರುವಂತಹ ಅಪವಾದ ಬೇರೆಯಲ್ಲ, ನನಗೆ ಬರುವಂತಹ ಅಪವಾದ ಬೇರೆಯಲ್ಲ.
ಹ್ಮ್ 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 ಆ
ಈ ಮಾಣಿಕ್ಯವನ್ನು, ಮಣಿಯನ್ನು ನಿನ್ನ ಕೈಗೆ ಇಯುತ್ತಾ ಇದ್ದೇನೆ.
ಹ್ಮ್ ಆ ಹ್ಮ್ ಹ್ಮ್ ಆ
ಮಾತ್ರವಲ್ಲ, ಗುಹೆಯಲ್ಲಿದ್ದಾಳೆ ಮಗಳು ಜಾಂಬವತಿ. ಅವಳನ್ನು ಇಟ್ಟುಕೊಂಡು ಈ ಮುದುಕ ಇನ್ನೇನು ಮಾಡಲಿಕ್ಕುಂಟು?
ಹ್ಮ್ ಹ್ಮ್
ಹಾಗಾಗಿ ಜಾಂಬವತಿಯನ್ನು ಕೂಡ ನಿನಗೆ ಕೊಡ್ತೇನೆ.
ಅಯ್ಯ, ನಾನು ಜಾಂಬವತಿಯ ಕೈ ನೀಡಿದರೆ ನನ್ನ ರಾಮನಿಗೆ ಯಾರು ಪೂಜೆ ಮಾಡಲಿಕ್ಕಿಲ್ಲ.
ಆ ಆ ಓ, ಏಕಪತ್ನಿ ವೃತಸ್ಥ.
ರಾಮ ಏಕಪತ್ನಿ ವೃತಸ್ಥ. ಹೌದು ಹೌದು. ಕಂಡ ಕಂಡವರು ಹೆಣ್ಣು ಕೊಡುವಾಗ ರಾಮ ಹೇಳಿದ್ರಂತೆ ಕೊಡಿಮರಕ್ಕೆ ಕಟ್ಟಿ ಮೊದಲ ಫಲ ಅಂತ.
ಆ ಹ್ಮ್
ನಾನು ಕೃಷ್ಣನಾಗಿ ಬಂದಿದ್ದೇನೆ. ಆ ಕಾಲದ ರಾಮನೇ ಈ ಕಾಲದಲ್ಲಿ ಕೃಷ್ಣ.
ಆ ಆ
ಇಲ್ಲಿ ಯಾವ ವೃತ್ತವೂ ಇಲ್ಲ. ಅದು ಯಾರು ಮಗಳನ್ನು ಹೆತ್ತರೂ ಮರದಡಿಯಲ್ಲಿ ಬಿಟ್ಟು ಅವರು ಅನಾಥರಲ್ಲ.
ಆ
ಯಾಕಂದ್ರೆ ನಾನು ಸನಾತನಿ ಇದ್ದೇನೆ. ಅದಕ್ಕಾಗಿ ಈ ಸ್ಯಮಂತಕಮಣಿ, ಅದರ ಜೊತೆಗೆ ನಿನಗೆ ಮರದಡಿಯಲ್ಲಿ ಸಿಕ್ಕಿದಂತಹ ಜಾಂಬವತಿ, ಅವಳನ್ನು ನಾನು ಸ್ವೀಕರಿಸುವುದಕ್ಕೆ ಸಿದ್ಧನಿದ್ದೇನೆ.
ಹ್ಮ್ ಹಾ ಆ ಇವರಿಬ್ಬರನ್ನು ಕೊಟ್ಟ ಮೇಲೆ ಈ ಮಗುವನ್ನಿಟ್ಟುಕೊಂಡು ನಾನು ಏನು ಮಾಡಲಿ ಗೊತ್ತುಂಟಾ?
ಹಾ, ನಿನಗೆ ತೊಟ್ಟಿಲು ತೂಗಲಿಕ್ಕೆ ಗೊತ್ತುಂಟಾ? ತೂಗುವವಳು ನನ್ನೊಟ್ಟಿಗಿದ್ದಾಳೆ.
ಆ ಹಾಗಾಗಿ ಅವನನ್ನು, ಪ್ರವೀರನನ್ನು ನಿಮ್ಮ ಕೈಗಿಟ್ಟಿದ್ದೇನೆ.
ಹೌದು. ಆ ಈ ಕಾಲದಲ್ಲಿ ಧರ್ಮೋದ್ಧಾರ ಎನ್ನುವುದು ನನ್ನ ಕೆಲಸ.
ಆ ಹ್ಮ್ ಹ್ಮ್
ಜೀವನನ್ನು ಬಳಸಿ, ಹೌದಾ, ಹಾರುವ ಗಾಳಿಪಟವನ್ನು ಗಾ ಒಂದು ದಾರದಲ್ಲಿ ನಿಯಂತ್ರಿಸಿದಂತೆ ಕೃಷ್ಣ ಲೀಲೆ.
ಆ
ಹೌದಾ, ವಿಷ್ಣು ಮಹಾತ್ಮೆ, ದೇವಿ ಮಹಾತ್ಮೆ, ಕೃಷ್ಣನದ್ದು ಮಹಾತ್ಮೆ ಇಲ್ಲ, ಕೃಷ್ಣ ಲೀಲೆ, ಲೀಲಾ ವಿನೋದಿನಿಯಾಗಿ ಧರ್ಮ ಕಾರ್ಯದಲ್ಲಿ ತೊಡಗಿಸ್ತೇನೆ ಜಾಂಬವ.
ಆ ಆ ಹ್ಮ್
ನೀನು ಇಲ್ಲಿರುವುದಲ್ಲ, ಎಲ್ಲಿಯವರೆಗೆ ರಾಮನ ಹೆಸರು ಈ ನಾಡಿನಲ್ಲಿ ಉಂಟೋ ಅಲ್ಲಿ ರಾಮನಾಮದ ಸಂದೇಶವನ್ನು ಹೇಳುತ್ತಾ ಇರು.
ಆ ಆ
ಸತ್ಯ, ಧರ್ಮ, ನ್ಯಾಯ, ನೀತಿ, ಧರ್ಮೋ ಹಿ ಪರಮೋ ಲೋಕೆ ಧರ್ಮೇ ಸತ್ಯಂ ಪ್ರತಿಷ್ಠಿತಂ. ಇದು ರಾಮದೇವರು ಹೇಳಿದಂತಹ ಸಂದೇಶ.
ಆ ಹ್ಮ್
ಲೋಕ ಇಡೀ ಸತ್ಯ ಎನ್ನುವಂಥದ್ದು ಶಾಶ್ವತವಾದದ್ದು, ಧರ್ಮ ಎಂತಂತ ಶಾಶ್ವತವಾದದ್ದು.
ಹ್ಮ್ ಆ ಹ್ಮ್
ಆ ಧರ್ಮ ಸತ್ಯನಿಷ್ಠವಾಗಿರಬೇಕು. ಆಡುವುದಕ್ಕೆ ಸತ್ಯ, ಅನುಷ್ಠಾನಕ್ಕೆ ಧರ್ಮ, ಆರಾಧನೆಗೆ ದೇವರು.
ಹ್ಮ್ ಹ್ಮ್
ಇದು ಜಗತ್ತಿಗೆ ಸನಾತನಿಗಳು ಕೊಟ್ಟದ್ದು.
ಹ್ಮ್ ಹ್ಮ್ ಹೌದು.
ಈ ಸಂದೇಶವನ್ನು ಹೇಳು. ಚಿರಂಜೀವಿಗಳು ನೀವು, ಕಲ್ಪಾಂತ್ಯದವರೆಗೂ ನೀನು ಹೀಗೆ ಇರಬೇಕು.
ಆ ಹ್ಮ್
ಕಲ್ಪಾಂತ್ಯದಲ್ಲಿ ಮೂರು ಮೂರ್ತಿಗಳು ಅಸ್ತಿತ್ವವನ್ನು ಕಳ್ಕೊಳ್ತಾರೆ.
ಹ್ಮ್
ನೀನು, ಹನುಮಂತನೋ, ಮೈಂದ, ದ್ವಿವಿದನೋ, ಇವರೆಲ್ಲ ರಾಮಕಾರ್ಯ ನಿರತರಾಗಿ ನಿಮ್ಮಿಂದ ಲೋಕಕ್ಕೆ ಮಂಗಲವಾಗಲಿ.
ಹ್ಮ್ ಹ್ಮ್
ನಾನು ಇವರನ್ನು ಕರ್ಕೊಂಡು ದ್ವಾರಕೆಗೆ ಹೊರಡಬಹುದಾ? ನಾನು ಅಪವಾದ ಮುಕ್ತನಾಗಬಹುದಾ?
ಖಂಡಿತವಾಗಿಯೂ ಸ್ವಾಮಿ, ರಾಮದರ್ಶನ.
ಒಳ್ಳೆಯದು.